ನಮ್ಮ ಜೊತೆಗೆ ಇವತ್ತು ವಿದ್ಯಾರ್ಥಿ ಭವನದಲ್ಲಿ ಚುನಾವಣೆ ಮಸಾಲೆ ಬಗ್ಗೆ ಮಾತಾಡೋದಕ್ಕೆ ಒಬ್ರು ವಿಶೇಷ ಅತಿಥಿಗಳಿದ್ದಾರೆ. ಅವರು ಯಾರಪ್ಪ ಅಂದ್ರೆ ನಮ್ಮ ಸುನೇತ್ರ ಸುನು ಸು.
ನಮಸ್ಕಾರ.
ನಮಸ್ಕಾರ, welcome to the show.
S,
ವಿದ್ಯಾರ್ಥಿ ಭವನ್ಗೆ ಎಷ್ಟು ವರ್ಷದಿಂದ ಬರ್ತಿರೋದು?
ನಾನು ಅವಾಗ ಶೇಷಾದ್ರಿಪುರಂದಲ್ಲಿ ವಾಸ ಇದ್ದೆ. ನಮ್ಮ ತಂದೆ ಇಡೀ ಬೆಂಗಳೂರು ಸುತ್ತವರು. ಆವಾಗ ನಮಗೆ ಒಂದು ಔಟಿಂಗ್ ಅಂತ ಹೇಳ್ತಾರಲ್ಲ, ಮಕ್ಕಳನ್ನೆಲ್ಲ ಕರ್ಕೊಂಡು ಔಟಿಂಗ್ ಬರೋದು ಅಂತ, ಗಾಂಧಿ ಬಜಾರ್ಗೆ ಬರೋದು ಒಂದು ದೊಡ್ಡ ಔಟಿಂಗ್ ನಮಗೆ. ಗಾಂಧಿ ಬಜಾರ್ಗೆ ಏನಕ್ಕೆ ಬರ್ತಾ ಇದ್ವಿ ನಾವು ಅಂತಂದರೆ, ನಮ್ಮಪ್ಪ ಕರ್ಕೊಂಬರೋರು, ವಿದ್ಯಾರ್ಥಿ ಭವನಲ್ಲಿ ದೋಸೆ ಕೊಡಿಸ್ತೀನಿ ಅಂತ. ಸೊ ನಮಗೆ ಏನಾರು ಒಂದು ಕೆಲಸ ಹೇಳಿದ್ರೆ ಪಟ್ಟ ಯಾಕೆ ಮಾಡ್ತಾ ಇದ್ವಿ ನಾವು, ನಮ್ಮಪ್ಪ ಹೇಳಿದ ಕೆಲಸ ಎಲ್ಲ. ಯಾಕೆಂದರೆ ನಮ್ಗೆ ವಿದ್ಯಾರ್ಥಿ ಭವನ್ ಕರ್ಕೊಂಡೋಗಿ ದೋಸೆ ಕೊಡಿಸ್ತಾರೆ ಅಂತ. ಸೊ ಇದೊಂದು ಸ್ವಲ್ಪ ಲಂಚ ಥರ ಶುರು ಆಯಿತು ವಿದ್ಯಾರ್ಥಿ ಭವನ್ ದೋಸೆ. ಆಮೇಲೆ ಕಾಲಕ್ರಮೇಣ ನಾವೆಲ್ಲ ಬೆಳೀತಾ, ಬುದ್ಧಿ ಬೆಳೀತಾ, ಸೊ ಇವಾಗ ಆಟೋಮೆಟಿಕ್ಕಾಗಿ ಗಾಂಧಿ ಬಜಾರ್ ಕಡೆ ಬಂದರೆ ಒಂದು ದೋಸೆ ಹೊಡ್ಕೊಂಡು ಹೋಗೋದು ಒಂದು ಪ್ರತೀತಿ.
ನೀವು ಶೇಷಾದ್ರಿಪುರಂ ಕಡೆಯವ್ರು ಆಗಿರೋದ್ರಿಂದ ಒಂದು ಎಟರ್ನಲ್ ಬ್ಯಾಟಲ್ ಇದೆ, ಸಿ ಟಿ ಆರ್ ವಿದ್ಯಾರ್ಥಿ ಭವನ ಅಂತ. So who will you vote for? Okay,
ಆ ಕಡೆ ಇದ್ರೆ ಸಿ ಟಿ ಆರ್, ಈ ಕಡೆ ಇದ್ರೆ ವಿದ್ಯಾರ್ಥಿ ಭವನ್.
ತುಂಬಾ ಪೊಲಿಟಿಕಲಿ ಕರೆಕ್ಟ್ ಆಗಿ ಉತ್ತರ ಕೊಟ್ಟಿದ್ದಾರೆ. ಓಕೆ, ಪೊಲಿಟಿಕಲಿ ಅಂತ ಮಾತಾಡಿದ ತಕ್ಷಣ probably you started voting in ಯಾವಾಗ, ಏಯ್ಟೀಸ್ ಅಲ್ವಾ? ನೈಂಟೀಸ್ ನೈಂಟೀಸ್ ಅವಾಗೂ ಇವಾಗೂ do you see any difference ಎಲೆಕ್ಷನ್ಗಳ ನಡೆಯೋದ್ರ ಬಗ್ಗೆ?
ಇಲ್ಲ, ನೈಂಟೀಸ್ ನೈಂಟೀಸ್ ಹನ್ ಎಸ್, ಖಂಡಿತವಾಗ್ಲೂ ಅವೇರ್ನೆಸ್ ಜಾಸ್ತಿ ಆಗಿದೆ ಇವಾಗ. ಆಮೇಲೆ ಎಲ್ಲರೂ ನಾನು ವೋಟ್ ಮಾಡಬೇಕು ಅನ್ನೋ ಕರ್ತವ್ಯ ಮನೋಭಾವ ಬೆಳೆದಿದೆ. ಆವಾಗೆಲ್ಲ ಬಹುಶಃ ಅಷ್ಟು ಅವೇರ್ನೆಸ್ ಇರಲಿಲ್ಲ ಅನ್ಸುತ್ತೆ.
ಓಕೆ, if you ನೀವು ಎಲೆಕ್ಷನ್ಗೆ ನಿಂತ್ರೆ ನಿಮ್ಮ ಮ್ಯಾನಿಫೆಸ್ಟೋ, ಒನ್ ಲೈನ್ ಮ್ಯಾನಿಫೆಸ್ಟೋ ಏನು ಮತ್ತೆ ಪಾರ್ಟಿ ಸಿಂಬಲ್ ಏನು?
ಮ್ಯಾನಿಫೆಸ್ಟೋ ಅಂದರೆ I would like youth to come, ಯುವ ಪೀಳಿಗೆಯವರು ಹೆಚ್ಚು ಇದರಲ್ಲಿ ಆಸಕ್ತಿ ವಹಿಸಬೇಕು.
Party symbol
party symbol ಏನಾಗಿರ್ಬೋದು ಅಂತ ಅಂದರೆ, ನಮ್ಮ ಜೀವನದಲ್ಲಿ ಮೈಕ್ ತುಂಬ ಒಂದು, ಯಾಕೆ ಅಂತಂದರೆ ನಾವು ಮಾತುಗಾರರು, ಭಾಷಣಕಾರರು, ಆ್ಯಕ್ಟ್ ಮಾಡೋರು, ನಾಟಕ ಅಂದ ತಕ್ಷಣ ನಮ್ಗೆ ಮೈಕ್ ಬೇಕು.
good one.
ಬಹುಶಃ ನನ್ನ ಪಾರ್ಟಿ ಸಿಂಬಲ್ಲು ಮೈಕ್ ಆಗಿರಬಹುದೇನೋ.
Hmm ನೈಸ್. ಭಾರತೀಯ ನಾಗರಿಕ ಯಾಕೆ ವೋಟ್ ಮಾಡಬೇಕು?
ಸಿ, ನಾವು ದಿನ ಬೆಳಗಾದ್ರೆ ಮನೆಯಿಂದ ಆಚೆ ಹೊರಗೆ ಕಾಲು ಹಿಡ್ತಿದ್ದ ಹಾಗೆ ಅಥವಾ ಮನೆಯಲ್ಲೇ ನಲ್ಲಿಲ್ಲಿ ನೀರು ಬಂದಿಲ್ಲ, ಮೋರಿ ಕ್ಲೀನ್ ಮಾಡಿಲ್ಲ, ರೋಡ್ ಸರಿ ಇಲ್ಲ, ಅಲ್ಲಿ ಹಳ್ಳ ಇದೆ, ಇಲ್ಲಿ ಹಳ್ಳ ಇದೆ, ಬಸ್ ಫೆಸಿಲಿಟಿ ಇಲ್ಲ, ಆ ಫೆಸಿಲಿಟಿ ಇಲ್ಲ ಅಂತ ಬರೀ we are all full of complaints. Okay, complaint ಮಾಡೋದಕ್ಕೆ ಮುಂಚೆ ನಾವೇನು ಮಾಡಿದ್ವಿ ಅನ್ನೋ ಒಂದು ಸ್ವಲ್ಪ ಯೋಚನೆ ಮಾಡಬೇಕು ನಾವು. ಯಾಕೆ ಅಂದರೆ ನಾವು ಒಂದೊಳ್ಳೆ ನಾಯಕನ ಆಯ್ಕೆ ಮಾಡಿದ್ರೆ, ನಾವು ವೋಟ್ ಮಾಡಿಲ್ಲ ಅಂದರೆ ಯಾರು ಆಯ್ಕೆ ಮಾಡಿರ್ತಾರೋ ಅವ್ರಿಗೆ ತಕ್ಕ ಹಾಗೆ ನಾಯಕ ಬರ್ತಾನೆ. This is ಚಿಕ್ಕ ಕರ್ತವ್ಯ ನಮ್ಮದು ದೇಶಕ್ಕೋಸ್ಕರ, ಒಂದು ಒಳ್ಳೆ ಏನೋ ಒಂದು ಪರಿಸರ ಕಟ್ಟಕ್ಕೆ ಒಂದು ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ for voting is very very important. ನಾನಂತೂ ನಮ್ಮ ಮನೆ ಮಲ್ ಮನೆ ಮಂದಿಗೆ ಮಾತ್ರ ಅಲ್ಲ, ನಮ್ಮ ಇಡೀ ನೇಬರ್ಸ್ ಆಗಿರ್ಬೋದು, ರಿಲೇಷನ್ಸ್ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ನನ್ನ ಇಡೀ ಕೂಟ, ಏನು ನನ್ನ ಕೂಟ ನನಗೆ ಗೊತ್ತಿರೋ ಪ್ರತಿಯೊಬ್ಬರಿಗೂ I will educate them and I will pull them to vote. ದಯವಿಟ್ಟು ಬನ್ನಿ ವೋಟ್ ಮಾಡಿ ಅಂತ.
ಹ್ಮ್
ಆ್ಯಂಡ್ ನಾಳೆ ಕಂಪ್ಲೇಂಟ್ ಮಾಡಿದ್ರೆ ಹೊಡೆದಾಕ್ಬಿಡ್ತೀನಿ ಅಂತ ಕೂಡ ಹೇಳ್ತೀನಿ.
ಅಲ್ಲ, ಇವಾಗ ವೋಟ್ ಮಾಡದೇ ಇರೋರ್ಗೆ ಕಂಪ್ಲೇಂಟ್ ಮಾಡೋ ಅಧಿಕಾರನೇ ಇಲ್ವಲ್ಲ?
ಅಧಿಕಾರನೇ ಇಲ್ಲ, ಆದರೂ ಮಾಡ್ತಾರಲ್ಲ, ಅದು ಏನಿಲ್ವೋ ಅದನ್ನೇ ಮಾಡೋದು.